ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಿರುವ ಮಾತು ಈಗ ಅಮೆರಿಕದಲ್ಲಿ ಮಾತ್ರವಲ್ಲ, ಭಾರತದಲ್ಲೂ ಸದ್ದು ಮಾಡ್ತಾ ಇದೆ. ಅಷ್ಟಕ್ಕೂ ಭಾರತದ ಎಲೆಕ್ಷನ್ನಲ್ಲಿ ಅಮೆರಿಕ ಹೂಡಿಕೆ ಮಾಡಿ ಮೋದಿ ಹೊರತಾದ ಸರ್ಕಾರ ರಚಿಸಲು ಪ್ರಯತ್ನಿಸುತ್ತಿದೆ ಎನ್ನುವುದು ಅಮೆರಿಕ ಅಧ್ಯಕ್ಷರ ಹೊಸ ಆರೋಪ. ಪ್ರಧಾನಿ ಮೋದಿಯು ಈ ಹಿಂದೆ ಇಂಥದ್ದೇ ಆರೋಪ ಕಾಂಗ್ರೆಸ್ ವಿರುದ್ಧ ಮಾಡಿದ್ರು. ದೇಶದ ಆಡಳಿತ ನೀತಿ ನಿಯಮಗಳ ನಿಯಂತ್ರಣ ಮಾಡಲು ವಿದೇಶಿ ಶಕ್ತಿಗಳು ಪ್ರಯತ್ನ ನಡೆಸ್ತಾ ಇದ್ದು, ಅದಕ್ಕೆ ಕಾಂಗ್ರೆಸ್ ಮಣೆ ಹಾಕ್ತಿದೆ ಎನ್ನುವುದನ್ನ ಅತ್ಯಂತ ಜವಾಬ್ದಾರಿಯುತವಾಗಿ ಹೇಳುತ್ತೇನೆ ಎಂದು ಮೋದಿಯವರು ಆರೋಪವನ್ನ ಮಾಡಿದ್ರು. ಹಾಗಿದ್ರೆ ಅಂದು ಮೋದಿ ಹೇಳಿದ್ದಕ್ಕೂ ಈಗ ಟ್ರಂಪ್ ಹೇಳಿದ್ದಕ್ಕೂ ಏನ್ ಸಂಬಂಧ ಇದೆ? ಈ ಹೂಡಿಕೆ ನೇರವಾಗಿ ಎಲೆಕ್ಷನ್ ಮೇಲೆ ನಡೆದಿದೆಯೇ? ಹಾಗಿದ್ರೆ ಅದರ ನೇರ ಪರಿಣಾಮ ಚುನಾವಣೆ ವೇಳೆ ಹೇಗೆ ಕಂಡು ಬಂದಿತ್ತು? ಇದರ ಹೊರತಾಗಿ ಯು ಎಸ್ ಏಡ್ ಯಾವ ರೀತಿಯಲ್ಲಿ ಭಾರತಕ್ಕೆ ಬರ್ತಿದೆ ಅನ್ನೋದನ್ನ ವಿವರಿಸ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddi yaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಭಾರತದ ಚುನಾವಣೆಗಳಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸಲು ಅಮೆರಿಕ ಇರಿಸಿದ್ದ ಇಪ್ಪತ್ತೊಂದು ದಶಲಕ್ಷ ಡಾಲರ್ ನಿಧಿಯನ್ನ ಡೊನಾಲ್ಡ್ ಟ್ರಂಪ್ ಆಡಳಿತ ರದ್ದುಗೊಳಿಸಿದೆ. ಬಾಂಗ್ಲಾದೇಶದ ರಾಜಕೀಯ ಸುಧಾರಣೆಗೆ ಇರಿಸಿದ್ದ ನಿಧಿಯನ್ನು ರದ್ದುಗೊಳಿಸಲಾಗಿದೆ. ಅಂದಹಾಗೆ ಭಾರತದ ಚುನಾವಣೆಗಳಲ್ಲಿ ಮತದಾನ ಹೆಚ್ಚಿಸಲು ಅಮೆರಿಕದ ಯು ಎಸ್ ಏಡ್ ಮೂಲಕ ನೂರ ಎಂಬತ್ತು ಕೋಟಿ ರೂಪಾಯಿಗಳಷ್ಟು ಹಣವನ್ನ ಬಳಸಲಾಗುತ್ತದೆ ಎನ್ನುವುದು ಇದರಲ್ಲಿರುವ ಮಹತ್ವದ ಅಂಶ. ಭಾರತದಲ್ಲಿ ಮತದಾನದ ಪ್ರಮಾಣ ಹೆಚ್ಚಾಗುವುದರಿಂದ ನಮಗೇನು ಲಾಭ, ಅದಕ್ಕೆ ನಮ್ಮ ದುಡ್ಡನ್ನೇಕೆ ಖರ್ಚು ಮಾಡಬೇಕು ಎಂದು ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ. ಅಮೆರಿಕದ ರಿಪಬ್ಲಿಕನ್ ಪಕ್ಷದ ಗವರ್ನರ್ಗಳ ಸಭೆಯನ್ನ ಉದ್ದೇಶಿಸಿ ಮಾತನಾಡುತ್ತಾ ಪ್ರಶ್ನಿಸಿದ್ರು ಈ ಬಗ್ಗೆ. ಅಲ್ಲದೆ ಆ ಹಣವನ್ನ ಒಂದು ರೀತಿಯ ಕಿಕ್ ಬ್ಯಾಕ್ ಆಗಿ ಬಳಕೆ ಮಾಡಲಾಗಿದೆ ಎನ್ನುವುದು ಟ್ರಂಪ್ ಮಾಡಿರುವ ಆರೋಪ. ಇಷ್ಟಕ್ಕೂ ಭಾರತದಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸಲು ಬಳಕೆ ಮಾಡಲೆಂದು ಅಮೆರಿಕ ಇರಿಸಿದ್ದ ನೂರ ಎಂಬತ್ತು ಕೋಟಿ ರೂಪಾಯಿ ನಿಧಿಯನ್ನ ಆ ದೇಶದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಪ್ತ ಎಲನ್ ಮಸ್ಕ್ ಅಧ್ಯಕ್ಷತೆಯ ಡಾಜ್ ರದ್ದು ಮಾಡಿದೆ. ಇದರ ನಡುವೆಯೇ ಹಿಂದೂಗಳ ಮೇಲೆ ದಾಳಿ ಮಾಡಿ ಕುಖ್ಯಾತಿ ಪಡೆದಿರುವ ಬಾಂಗ್ಲಾದೇಶ ರಾಜಕೀಯ ಸುಧಾರಣೆಗೆ ಅಮೆರಿಕ ಇರಿಸಿದ್ದ ಇಪ್ಪತ್ತೊಂಬತ್ತು ದಶಲಕ್ಷ ಡಾಲರ್ ನಿಧಿಯನ್ನು ಮಸ್ಕ್ ರದ್ದು ಮಾಡಿದ್ದಾರೆ. ಈ ಹಣ ರದ್ದು ಮಾಡ್ತಾ ಇದ್ದಂತೆ ಸಾಕಷ್ಟು ಪ್ರಶ್ನೆಗಳು ಹುಟ್ಕೊಂಡಿವೆ. ನಮ್ಮ ದೇಶ ಬೇರೆ ದೇಶದ ಮೇಲೆ ಅವಲಂಬಿತವಾಗಿದೆಯಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಅಂದಹಾಗೆ ಮಾರ್ ಎ ಲಾಗೋದಲ್ಲಿ ಕಾರ್ಯಕಾರಿ ಆದೇಶಗಳಿಗೆ ಸಹಿ ಹಾಕುವಾಗ ಟ್ರಂಪ್ ಭಾರತದಲ್ಲಿ ಚುನಾವಣೆಯಲ್ಲಿ ಮತದಾರರನ್ನು ಓಲೈಸಲು ಇಪ್ಪತ್ತೊಂದು ಮಿಲಿಯನ್ ಯು ಎಸ್ ಡಾಲರ್ ಹಣ ನಾವು ಯಾಕೆ ನೀಡಬೇಕು? ಅವರಿಗೆ ಅಲ್ಲಿ ಬಹಳಷ್ಟು ಹಣ ಇದೆ. ನಮ್ಮ ವಿಷಯಕ್ಕೆ ಬಂದರೆ ವಿಶ್ವದ ಅತಿ ಹೆಚ್ಚು ತೆರಿಗೆ ವಿಧಿಸುವ ದೇಶಗಳಲ್ಲಿ ಒಂದಾಗಿದೆ ಅದು. ಅವರ ಸುಂಕಗಳು ತುಂಬಾ ಹೆಚ್ಚಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಹಾಗೆ ಸಾಕಷ್ಟು ಆರೋಪಗಳನ್ನು ಕೂಡ ಟ್ರಂಪ್ ಮಾಡಿದ್ದಾರೆ. ಇನ್ನು ಕಳೆದ ನಾಲ್ಕು ವರ್ಷಗಳಲ್ಲಿ ಅಮೆರಿಕ ಭಾರತಕ್ಕೆ ಏಳ್ನೂರ ಇಪ್ಪತ್ತು ಮಿಲಿಯನ್ ಡಾಲರ್ ಸಹಾಯವನ್ನು ಒದಗಿಸಿದೆ. ಅದರಲ್ಲಿ ಶೇಕಡ ಅರವತ್ನಾಲ್ಕರಷ್ಟು ಆರೋಗ್ಯ ಉಪಕ್ರಮಗಳಿಗೆ ಹಂಚಿಕೆ ಮಾಡಲಾಗಿದೆ. ಈ ನಡುವೆ ಆರೇಳು ದಶಕಗಳಿಂದ ಸದ್ದಿಲ್ಲದ ಕೆಲಸ ಮಾಡ್ತಿದ್ದ ಅಮೆರಿಕದ ಯು ಎಸ್ ಏಡ್ ಸಂಸ್ಥೆ ಈಗ ವಿವಾದದ ಕೇಂದ್ರ ಬಿಂದುವಾಗಿದೆ. ಎಲನ್ ಮಸ್ಕ್ ನೇತೃತ್ವದಲ್ಲಿ ರಚನೆಯಾಗಿರುವ ಡೋಜೆ ಇಲಾಖೆ ಯು ಎಸ್ ಏಡ್ನಿಂದ ವಿದೇಶಗಳಿಗೆ ನೀಡಲಾದ ಧನ ಸಹಾಯಗಳ ಪಟ್ಟಿಯನ್ನು ಪ್ರಕಟಿಸಿ ಆ ನೆರವನ್ನು ನಿಲ್ಲಿಸಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರು ಯುಎಸ್ಏಡ್ ಸಂಸ್ಥೆಯನ್ನ ಒಂದು ಪಕ್ಕಾ ಕ್ರಿಮಿನಲ್ ಸಂಘಟನೆ ಎಂದು ಕೂಡ ಕರೆದಿದ್ದಾರೆ. ಅಮೆರಿಕದ ತೆರಿಗೆ ಪಾವತಿದಾರರ ಹಣವನ್ನ ಇದು ದುರುಪಯೋಗ ಪಡಿಸುತ್ತಿದೆ ಎಂದು ಕಿಡಿಕಾರಿದ್ದಾರೆ. ಮೋದಿ ಬದಲಾವಣೆಗೆ ಬೈಡನ್ ಸ್ಕೆಚ್. ಹಿಂದಿನ ಬೈಡನ್ ಸರ್ಕಾರ ಭಾರತೀಯ ಚುನಾವಣೆಯಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸಲು ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಹಣದ ನೆರವು ಘೋಷಿಸಿದರ ಉದ್ದೇಶ ಏನು ಅಂತ ಟ್ರಂಪ್ ಅವರು ಪ್ರಶ್ನೆ ಮಾಡಿದ್ದಾರೆ. ಇದು ಮೋದಿ ಸರ್ಕಾರವನ್ನ ಬದಲಿಸುವ ಪಿತೂರಿ ಆಗಿರಬಹುದು ಎಂದು ಅವರು ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಭಾರತೀಯ ಚುನಾವಣೆಗಳಲ್ಲಿ ಅಮೆರಿಕದ ಹಸ್ತಕ್ಷೇಪ ಬಗ್ಗೆಯೂ ಟ್ರಂಪ್ ಸುಳಿವನ್ನು ನೀಡಿದ್ದಾರೆ. ಈ ಹಿಂದೆ ಅಧಿಕಾರದಲ್ಲಿದ್ದ ಜೋ ಬೈಡನ್ ಸರ್ಕಾರ ಭಾರತದ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡುವ ಮೂಲಕ ಬೇರೊಂದು ಸರ್ಕಾರವನ್ನ ಅಸ್ತಿತ್ವಕ್ಕೆ ತರಲು ಪ್ರಯತ್ನ ನಡೆಸಿತ್ತು ಅನ್ನೋದನ್ನ ಟ್ರಂಪ್ ಹೇಳಿದ್ದಾರೆ. ಆದರೆ ಇಲ್ಲಿ ಉದ್ಭವಿಸುವ ಪ್ರಶ್ನೆ, ಇದ್ದಕ್ಕಿದ್ದಂತೆ ಮೋದಿ ಪರವಾಗಿ ಮಾತನಾಡಿರುವ ಟ್ರಂಪ್ ಒಂದು ವೇಳೆ ಭಾರತದ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಗೆದ್ದಿದ್ರು ಇದೇ ರೀತಿಯ ಅಭಿಪ್ರಾಯವನ್ನು ಹೇಳಲು ಸಾಧ್ಯವಿತ್ತೇ? ಈಗ ಮೋದಿ ಅವರೇ ಮತ್ತೆ ಗೆದ್ದಿರುವ ಕಾರಣಕ್ಕಷ್ಟೇ ಅಮೆರಿಕ ಬಿಲ್ಡಪ್ ಕೊಡಲು ಇಂಥದ್ದೊಂದು ಪ್ರಯತ್ನ ಮಾಡುವ ಮೂಲಕ ಮಾರ್ಕೆಟಿಂಗ್ ನೀತಿ ಅನುಸರಿಸುತ್ತಿದ್ದಾರಾ ಎಂಬುದು ಇಲ್ಲಿ ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ. ಯಾಕಂದ್ರೆ ನಮ್ಮ ದೇಶದ ಚುನಾವಣೆ ಪದ್ಧತಿ ಅಮೆರಿಕಕ್ಕಿಂತ ವಿಭಿನ್ನವಾಗಿರುವುದಂತೂ ನಿಜ. ಇಲ್ಲಿ ಇಲ್ಲಿನ ದೇಶದ ಜನ ಸಂಸದರ ಮೂಲಕ ಪ್ರಧಾನಿಯನ್ನ ಆಯ್ಕೆ ಮಾಡುವ ಪ್ರಕ್ರಿಯೆ ಇದೆ. ಅಮೆರಿಕ ಅಧ್ಯಕ್ಷ ಹೇಳಿದಂತೆಯೇ ನಡೆದಿದೆ ಅಂತಾದ್ರೆ ಮೋದಿಯವರ ಆಡಳಿತದಲ್ಲಿದ್ದು ಭಾರತದ ಚುನಾವಣಾ ಪ್ರಕ್ರಿಯೆಯ ಒಳಗೆ ವಿದೇಶಿ ಶಕ್ತಿಗಳು ಅಷ್ಟು ದೊಡ್ಡ ಪ್ರಭಾವ ಬೀರುವುದಾದ್ರೆ ಆಡಳಿತದಲ್ಲಿ ಬಿಗಿ ಇರ್ಲಿಲ್ವಾ, ಅಂದ್ರೆ ಮೋದಿ ಆಡಳಿತದಲ್ಲಿ ಬಿಗಿ ಇರ್ಲಿಲ್ವಾ ಅನ್ನೋ ಸಾಮಾನ್ಯ ಜ್ಞಾನವನ್ನ ಇಲ್ಲಿ ನಾವು ಬಳಸಿಕೊಳ್ಬೇಕಾಗಿದೆ. ಕಾಂಗ್ರೆಸ್ ಮೇಲೆ ಬಿಜೆಪಿ ಚಾಟಿ. ಇನ್ನು ಮಾಸ್ಕ್ ಆದೇಶವನ್ನ ಪ್ರಸ್ತಾಪಿಸಿ ಕಾಂಗ್ರೆಸ್ ಪಕ್ಷದ ಮೇಲೆ ಬಿಜೆಪಿ ಚಾಟಿ ಬೀಸಿದೆ. ಭಾರತದ ಪ್ರಜಾಸತ್ತಾತ್ಮಕ ಪ್ರಕ್ರಿಯೆ ಹಾಗೂ ಸಾರ್ವಭೌಮತೆ ವಿಚಾರದಲ್ಲಿ ಅನ್ಯ ದೇಶಗಳ ಹಸ್ತಕ್ಷೇಪ ಸರಿಯಲ್ಲ. ಆದರೆ ಹಿಂದಿನ ಯು ಪಿ ಎ ಸರ್ಕಾರವು ಭಾರತ ವಿರೋಧಿ ಜಾರ್ಜ್ ಸೊರೋಸ್ ಜೊತೆಗೂಡಿ ಭಾರತದ ಆಂತರಿಕ ವಿಷಯದಲ್ಲಿ ಬಾಹ್ಯ ಹಸ್ತಕ್ಷೇಪಕ್ಕೆ ಅವಕಾಶ ನೀಡಿತ್ತು. ಅದರ ಫಲವೇ ಅಮೆರಿಕವು ಭಾರತದಲ್ಲಿ ಮತದಾನ ಪ್ರಕ್ರಿಯೆ ಮೇಲೆ ಪ್ರಭಾವ ಬೀರಲು ಇರಿಸಿದ್ದ ಇಪ್ಪತ್ತೊಂದು ದಶಲಕ್ಷ ಡಾಲರ್ ಹಣ. ಈಗ ಇದನ್ನ ರದ್ದು ಮಾಡಿದ್ದು ತುಂಬಾ ಒಳ್ಳೆಯದು ಎಂದು ಬಿಜೆಪಿ ವಕ್ತಾರ ಅಮಿತ್ ಮಾಳವೀಯ ಹೇಳಿದ್ದಾರೆ. ಇದೇ ವೇಳೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಎಸ್ ವೈ ಕುರೇಶಿ ಚುನಾವಣೆ ಆಯೋಗದ ಮುಖ್ಯಸ್ಥರಾಗಿದ್ದರು. ಆಗ ಸೊರೋಸ್ ಜೊತೆ ನಂಟು ಹೊಂದಿದ್ದ ಸಂಸ್ಥೆ ಜೊತೆ ಮತದಾನ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಆಯೋಗ ಒಪ್ಪಂದ ಮಾಡಿಕೊಂಡಿತ್ತು. ಇದು ಭಾರತದ ಪ್ರಜಾಸತ್ತಾತ್ಮಕ ಪ್ರಕ್ರಿಯೆಯಲ್ಲಿ ಅಮೆರಿಕಕ್ಕೆ ಯು ಪಿ ಎ ಸರ್ಕಾರ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿದರ್ಶನ ಎಂದಿದ್ದಾರೆ. ಮೋದಿ ಕೆಳಗಿಳಿಸೋಕೆ ಮೆಗಾ ಪ್ಲಾನ್. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರವು ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರಲು ಸಾಧ್ಯವಾಗಿಲ್ಲ. ಕೊನೆಗೆ ಬಿಜೆಪಿ ಸರ್ಕಾರ ರಚಿಸಲು ತಮ್ಮ ಎನ್ ಡಿ ಎ ಮಿತ್ರ ಪಕ್ಷಗಳ ಬೆಂಬಲವನ್ನ ಪಡೆಯಬೇಕಾಯಿತು. ಈ ಬಾರಿಯ ಚುನಾವಣೆಯಲ್ಲಿ ಬಹಳ ಮುಖ್ಯವಾಗಿ ಸಂವಿಧಾನ ರಕ್ಷಣೆ ಮತ್ತು ಮೀಸಲಾತಿ ಹೋರಾಟವಾಗುತ್ತೆ ಎಂಬ ವಿಷಯವೇ ಪ್ರತಿಪಕ್ಷಗಳ ಪ್ರಧಾನ ಅಸ್ತ್ರವಾಗಿತ್ತು. ಬಿಜೆಪಿಯಲ್ಲಿ ನಡೆದಿದ್ದ ಆಂತರಿಕ ಚರ್ಚೆಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳದ ಕಾರಣಕ್ಕೆ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಹಿನ್ನಡೆಯಾಗಿತ್ತು ಎಂಬ ಚರ್ಚೆಯೂ ನಡೆದಿತ್ತು. ಆದರೆ ಫಲಿತಾಂಶಕ್ಕೂ ಮೊದಲು ಬಿಜೆಪಿ ಲೋಕಸಭಾ ಚುನಾವಣೆಯಲ್ಲಿ ಸರಿಸುಮಾರು ಮುನ್ನೂರ ಐವತ್ತೊಂಬತ್ತು ಸೀಟ್ಗಳವರೆಗೆ ಗೆದ್ದೇ ಗೆಲ್ಲುತ್ತದೆ ಎಂದೇ ಚುನಾವಣಾ ಪೂರ್ವ ಸಮೀಕ್ಷೆಗಳು ಹೇಳ್ತಾ ಇದ್ವು. ಒಂದು ವೇಳೆ ನಿಜಕ್ಕೂ ಭಾರತದ ಮತದಾರರ ಮೇಲೆ ಪ್ರಭಾವ ಬೀರುವುದೇ ಆಗಿದ್ರೆ ಈ ಸಮೀಕ್ಷಾ ಫಲಿತಾಂಶಗಳು ಜನರ ಮೇಲೆ ಪ್ರಭಾವ ಬೀರಬೇಕಿತ್ತು. ಆದರೆ ಹಾಗೇನೂ ಆಗಿರಲಿಲ್ಲ. ಚುನಾವಣಾ ಸಮೀಕ್ಷೆಗಳು ಎಕ್ಸಿಟ್ ಪೋಲ್ ಫಲಿತಾಂಶಗಳ ಹೊರತಾದ ರಿಸಲ್ಟ್ ಅನ್ನ ಭಾರತೀಯ ಮತದಾರ ನೀಡಿದ್ದ. ಯಾಕಂದ್ರೆ ಈ ದೇಶದಲ್ಲಿ ಯಾರ ಆಡಳಿತ ಇರಬೇಕು, ಯಾರ ವೇಗಕ್ಕೆ ಯಾವಾಗ ಕಡಿವಾಣ ಹಾಕಬೇಕು, ಯಾರಿಗೆ ಎಚ್ಚರಿಕೆಯ ಸಂದೇಶವನ್ನ ಯಾವಾಗ ನೀಡಬೇಕು ಎನ್ನುವ ಪ್ರಜ್ಞಾವಂತಿಕೆಯನ್ನ ಭಾರತೀಯ ಮತದಾರರು ತೋರುತ್ತಲೇ ಬಂದಿದ್ದಾರೆ. ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟವನ್ನ ಸೋಲಿಸಿದ ಮತದಾರರು ಎರಡ್ ಸಾವಿರದ ಒಂಬತ್ತರ ಚುನಾವಣೆಯಲ್ಲಿ ಯು ಪಿ ಎಗೆ ಭರ್ಜರಿ ಬೆಂಬಲವನ್ನ ಕೊಟ್ಟಿದ್ರು. ಹಾಗೆ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಬಿಜೆಪಿಗೆ ಸಿಂಗಲ್ ಪಾರ್ಟಿ ಅಧಿಕಾರಕ್ಕೆ ಬೇಕಾದ ಸಂಪೂರ್ಣ ಬಹುಮತವನ್ನ ಬಹುತೇಕ ಮೂವತ್ತು ವರ್ಷಗಳ ನಂತರ ಭಾರತದ ಮತದಾರರು ಕೊಟ್ಟಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸರ್ಕಾರದ ಸಾಧನೆಗಳನ್ನು ಗುರುತಿಸಿ ಅದೇ ಪಕ್ಷಕ್ಕೆ ಮುನ್ನೂರ ಎರಡು ಸ್ಥಾನಗಳನ್ನು ಕೊಟ್ಟು ಅಧಿಕಾರ ನಡೆಸುವಂತೆ ಮತದಾರರ ಪ್ರಭುಗಳು ಆದೇಶಿಸಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೆಯಲ್ಲ, ಈ ವೇಳೆಗೆ ಮೋದಿ ಸರ್ಕಾರದ ಹಲವು ನೀತಿ ನಿರ್ಧಾರಗಳು ದೇಶದ ಜನರಿಗೆ ಹೊಡೆತ ನೀಡಿದ್ರಿಂದ, ವಿಶೇಷವಾಗಿ ಆರ್ಥಿಕ ನೀತಿಗಳಿಂದ ಮಧ್ಯಮ ವರ್ಗ ಹೊಡೆತ ಅನುಭವಿಸಿದ್ರಿಂದ ಬಿಜೆಪಿಗೆ ಎಚ್ಚರಿಕೆ ಕೊಟ್ಟು ಎನ್ ಡಿ ಎ ಕೈಯಲ್ಲಿ ಅಧಿಕಾರ ಉಳಿಸಿದ್ದು ಭಾರತದ ಮತದಾರರು. ಮತದಾರರ ಅಂತಹ ತೀರ್ಪಿನ ಕಾರಣದಿಂದಲೇ ಈಗ ಆದಾಯ ತೆರಿಗೆಯಲ್ಲಿ ಸುಧಾರಣೆ ಕಂಡು ಬಂದಿದೆ. ಹನ್ನೆರಡು ಲಕ್ಷದವರೆಗೆ ತೆರಿಗೆ ವಿನಾಯಿತಿ ನೀಡಿ ಮಧ್ಯಮ ವರ್ಗದ ನೆರವಿಗೆ ಕೇಂದ್ರ ಸರ್ಕಾರ ಬಂದಿದೆ. ಇದೆಲ್ಲವೂ ಭಾರತದ ಮತದಾರರ ವೋಟ್ನಲ್ಲಿರುವ ಪವರ್. ಆದ್ರೆ ಈಗ ಈ ಶಕ್ತಿಯನ್ನ ಮರೆಮಾಚಿ ವಿದೇಶಿ ಶಕ್ತಿಗಳೇ ಮೇಲುಗೈ ಸಾಧಿಸಲು ಹೊರಟಿದ್ದವು ಎಂದು ಬಿಂಬಿಸುವ ಪ್ರಯತ್ನ ಸಾಗಿದಂತೆ ಭಾಸವಾಗ್ತಾ ಇದೆ. ಯಾವುದೇ ವಿಚಾರಗಳನ್ನ ವಿವೇಚನೆಯಿಂದ ಗಮನಿಸುತ್ತಾ ಹೋದ್ರೆ ಭಾರತದ ಪ್ರಜಾಪ್ರಭುತ್ವದ ಶಕ್ತಿ ಸರಿಯಾಗಿ ಅರ್ಥವಾಗುತ್ತದೆ. ಆದ್ರೆ ಕಡೆಯಲ್ಲಿ ಒಂದು ಮಾತು ಹೇಳಲೇಬೇಕು. ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಭಾರತ ಸರ್ಕಾರಕ್ಕೆ ಯು ಎಸ್ ಏಡ್ ಮೂಲಕ ಸಿಗುತ್ತಿದ್ದ ಫಂಡ್ ಎನ್ ಡಿ ಎ ಅಧಿಕಾರದಲ್ಲಿರುವಾಗ ಗಣನೀಯ ಪ್ರಮಾಣದಲ್ಲಿ ಕುಸಿತವಾಗಿದೆ. ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಇನ್ನೂರ ನಾಲ್ಕು ದಶಲಕ್ಷ ಡಾಲರ್ ಭಾರತಕ್ಕೆ ಬರ್ತಿದ್ರೆ, ಮೋದಿ ಸರ್ಕಾರದ ಅವಧಿಯಲ್ಲಿ ಇದು ಕೇವಲ ಒಂದು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಭಾರತ ಸರ್ಕಾರಕ್ಕೆ ಯು ಎಸ್ ಏಡ್ ಮೂಲಕ ಬರ್ತಾ ಇದೆ. ಹಾಗೆ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಭಾರತದ ಎನ್ ಜಿ ಒಗಳಿಗೆ ಸಿಗ್ತಿದ್ದ ಯು ಎಸ್ ಏಡ್ ಈಗ ಮೋದಿ ಸರ್ಕಾರದ ಅವಧಿಯಲ್ಲಿ ಏರಿಕೆಯಾಗಿದೆ. ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಎರಡು ಸಾವಿರದ ನೂರ ಹದಿನಾಲ್ಕು ಮಿಲಿಯನ್ ಡಾಲರ್ ಭಾರತದ ಎನ್ ಜಿ ಒಗಳಿಗೆ ಯು ಎಸ್ ಏಡ್ ಮೂಲಕ ಬರ್ತಾ ಇತ್ತು. ಅದು ಮೋದಿ ಸರ್ಕಾರದ ಅವಧಿಯಲ್ಲಿ ಎರಡು ಸಾವಿರದ ಐನೂರ ಎಪ್ಪತ್ತೊಂಬತ್ತು ಮಿಲಿಯನ್ ಯು ಎಸ್ ಡಾಲರ್ಗಳಿಗೆ ಏರಿಕೆ ಆಗಿದೆ ಎಂದು ರಾಷ್ಟ್ರೀಯ ಮಾಧ್ಯಮ ವರದಿಯಲ್ಲಿ ಉಲ್ಲೇಖವಾಗಿದೆ. ಹೀಗೆ ಎನ್ ಜಿ ಒಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಯು ಎಸ್ ಏಡ್ ಸಿಗುತ್ತಾ ಇರುವುದೇ ಮೋದಿ ಸರ್ಕಾರದ ವಿರುದ್ಧದ ಹಾಗೂ ಭಾರತದ ವಿರುದ್ಧ ಕೆಲಸ ಮಾಡುವ ಸಂಸ್ಥೆಗಳನ್ನ ಪೋಷಿಸಲು ಎಂದು ಬಿಜೆಪಿ ವಕ್ತಾರರು ಆರೋಪಿಸ್ತಾ ಇದ್ದಾರೆ. ಈ ಎಲ್ಲ ಆರೋಪಗಳು ಪ್ರತ್ಯಾರೋಪಗಳು ಇರುವಂತದ್ದೇ. ಆದ್ರೆ ಬಿಜೆಪಿ ಮಾಡ್ತಿರುವ ಆರೋಪ ನಿಜವೇ ಆಗಿದ್ರೆ ಇದರ ಬಗ್ಗೆ ಸಂಪೂರ್ಣ ತನಿಖೆ ನಡೆಸುವ ಜವಾಬ್ದಾರಿ ಕೂಡ ಕೇಂದ್ರ ಸರ್ಕಾರದ ಮೇಲಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.